ಆತ್ಮೀಯ ಕೇಳುಗರೆ, ಎಲ್ಲರಿಗೂ ನವರಾತ್ರಿ ಶುಭಾಶಯಗಳು. ನಾನು GS Ganesh, ಸಂಸ್ಕೃತಿ ಚಿಂತಕ. ಇದು 90.8 FM ಸಮುದಾಯ ಬಾನುಲಿ ಕೇಂದ್ರ. ಶರನ್ನವರಾತ್ರಿಯ ಆರನೆಯ ದಿವಸ ನಾವು katyhaini ದೇವಿಯನ್ನು ಆರಾಧಿಸುತ್ತೇವೆ. ಜಗನ್ಮಾತೆ ದುರ್ಗೆಯ ಆರನೆಯ ಸ್ವರೂಪದ ಹೆಸರು katyhaini. ಇವಳಿಗೆ katyhaini ಎಂಬ ಹೆಸರು ಬರಲುವ ಕಾರಣ ಈ ರೀತಿ ಇದೆ. ಹಿಂದೆ ಕಥಾ ಎಂಬ ಓರ್ವ ಋಷಿ ಇದ್ದನು. ಅವರ ಪುತ್ರ ಋಷಿ ಕಾತ್ಯನಾದನು. ಇದೇ ಕಾತ್ಯನ ಗೋತ್ರದಲ್ಲೇ ವಿಶ್ವಪ್ರಸಿದ್ಧ ಮಹರ್ಷಿ ಕಾತ್ಯಾಯನರು ಹುಟ್ಟಿದರು. ಇವರು ಭಗವತಿ ಪರಾಂಬಿಕೆಯ ಉಪಾಸನೆ ಮಾಡುತ್ತಾ ಅನೇಕ ವರ್ಷಗಳವರೆಗೆ ಕಠಿಣ ತಪಸ್ಸನ್ನು ಆಚರಿಸಿದ್ದರು. ಭಗವತಿಯು ತಮ್ಮ ಮನೆಯಲ್ಲಿ ಪುತ್ರಿಯಾಗಿ ಅವತರಿಸಬೇಕೆಂಬ ಇಚ್ಛೆ ಅವರಲ್ಲಿ ಇತ್ತು. ಭಗವತಿಯು ಅವರ ಈ ಪ್ರಾರ್ಥನೆಯನ್ನು ನಡೆಸಿಕೊಟ್ಟಳು. ಕೆಲ ಕಾಲಾಂತರದಲ್ಲಿ ದಾನವ ಮಹಿಷಾಸುರನ ಅತ್ಯಾಚಾರವು ಪೃಥ್ವಿಯಲ್ಲಿ ತುಂಬ ಹೆಚ್ಚಾದಾಗ ಭಗವಾನ್ ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ಎಲ್ಲ ದೇವತೆಗಳು ತಮ್ಮ ತಮ್ಮ ತೇಜದ ಅಂಶವನ್ನಿತ್ತು ಮಹಿಷಾಸುರನ ವಿನಾಶಕ್ಕಾಗಿ ಓರ್ವ ದೇವಿಯನ್ನು ಉತ್ಪನ್ನ ಮಾಡಿದರು. ಮಹರ್ಷಿ ಕಾತ್ಯಾಯನರು ಮೊಟ್ಟ ಮೊದಲು ಇವಳ ಪೂಜೆ ಮಾಡಿದರು. ಇದೇ ಕಾರಣದಿಂದ ಇವಳು katyhaini ಎಂದು ಹೇಳಲ್ಪಟ್ಟಳು. ಇವಳು ಮಹರ್ಷಿ ಕಾತ್ಯಾಯನರಲ್ಲಿ ಪುತ್ರಿ ರೂಪದಿಂದ ಅವತರಿಸಿದ್ದಳು. ಭಾದ್ರಪದ ಕೃಷ್ಣ ಚತುರ್ದಶಿ ಎಂದು ಇವಳು ಆವಿರ್ಭವಿಸಿ ಅಶ್ವಿನಿ, ಶುಕ್ಲ ಸಪ್ತಮಿ, ಅಷ್ಟಮಿ, ನವಮಿಯವರೆಗೆ 3 ದಿನ ಕಾತ್ಯಾಯನ ಋಷಿಯ ಪೂಜೆಯನ್ನು ಸ್ವೀಕರಿಸಿ ದಶಮಿಯಂದು ಮಹಿಷಾಸುರನನ್ನು ವಧೆ ಮಾಡಿದ್ದಳು. ಜಗನ್ಮಾತೆ ಕಾತ್ಯಾಯಿನಿಯು ಅಮೋಘ ಫಲದಾಯಿನಿಯಾಗಿದ್ದಾಳೆ. ಭಗವಾನ್ ಕೃಷ್ಣನನ್ನು ಪತಿಯಾಗಿ ಪಡೆಯಲು ವ್ರಜದ ಗೋಪಿಕೆಯರು ಕಾಳಿಂದಿ ಯಮುನೆಯ ತೀರದಲ್ಲಿ ಕಾತ್ಯಾಯಿನಿಯನ್ನು ಪೂಜಿಸಿದ್ದರು. ಇವಳು ವಜ್ರಮಂಡಲದ ಅಧಿಷ್ಠಾತ್ರಿ ದೇವಿಯಾಗಿ ಪ್ರತಿಷ್ಠಿತಳಾಗಿದ್ದಾಳೆ. ಇವಳ ಸ್ವರೂಪವು ಅತ್ಯಂತ ಭವ್ಯ ಹಾಗೂ ದಿವ್ಯವು. ಇವಳ ಬಣ್ಣವು ಬಂಗಾರದಂತೆ ಹೊಳೆಯುತ್ತದೆ. ಇವಳಿಗೆ 4 ಭುಜಗಳಿವೆ. ಬಲಭುಜದ ಮೇಲಿನ ಕೈಯು ಅಭಯ ಮುದ್ರೆಯಲ್ಲಿದೆ, ಕೆಳಗಿನ ಕೈಯು ವರಮುದ್ರೆಯಲ್ಲಿದೆ. ಎಡಗಡೆಯ ಮೇಲಿನ ಕೈಯಲ್ಲಿ ಖಡ್ಗವಿದ್ದರೆ ಕೆಳಗಿನ ಕೈಯಲ್ಲಿ ಕಮಲಪುಷ್ಪವಿದೆ. ಇವಳ ವಾಹನವೂ ಕೂಡ ಸಿಂಹವು. ನವರಾತ್ರಿಯ ದುರ್ಗಾಪೂಜನೆಯ ಆರನೇ ದಿವಸ ಇವಳ ಸ್ವರೂಪದ ಉಪಾಸನೆ ಮಾಡಲಾಗುತ್ತದೆ. ಅಂದು ಸಾಧಕನ ಮನಸ್ಸು ಆಜ್ಞಾಚಕ್ರದಲ್ಲಿ ನೆಲೆಗೊಳ್ಳುತ್ತದೆ.
ಯೋಗ ಸಾಧನೆಯಲ್ಲಿ ಈ ಆಜ್ಞಾಚಕ್ರದ ಸ್ಥಾನ ಅತ್ಯಂತ ಮಹತ್ವಪೂರ್ಣವು. ಈ ಚಕ್ರದಲ್ಲಿ ಸ್ಥಿತವಾದ ಮನಸ್ಸುಳ್ಳ ಸಾಧಕನು ಕಾತ್ಯಾಯಿನಿಯ ಚರಣಗಳಲ್ಲಿ ತನ್ನ ಸರ್ವಸ್ವವನ್ನು ಅರ್ಪಿಸಿಕೊಳ್ಳಬೇಕು. ಪೂರ್ಣವಾಗಿ ಆತ್ಮಸಮರ್ಪಣೆ ಮಾಡುವ ಭಕ್ತನಿಗೆ katyhaini ದೇವಿಯ ದರ್ಶನ ಪ್ರಾಪ್ತವಾಗುತ್ತದೆ. ಕಾತ್ಯಾಯಿನಿಯ ಭಕ್ತಿ ಮತ್ತು ಉಪಾಸನೆಯ ಮೂಲಕ ಮನುಷ್ಯನಿಗೆ ಸುಲಭವಾಗಿ ನಾಲ್ಕು ಪುರುಷಾರ್ಥಗಳು ಪ್ರಾಪ್ತಿಯಾಗುತ್ತದೆ. ಅವನು ಈ ಲೋಕದಲ್ಲಿ ಇದ್ದರೂ ಕೂಡ ಅಲೌಕಿಕ ತೇಜಸ್ಸು ಮತ್ತು ಪ್ರಭಾವದಿಂದ ಯುಕ್ತನಾಗುತ್ತಾನೆ. ಅವನ ರೋಗ, ಶೋಕ, ಸಂತಾಪ, ಭಯ ಮುಂತಾದವುಗಳು ನಾಶವಾಗುತ್ತವೆ. ಜನ್ಮ ಜನ್ಮಾಂತರದ ಪಾಪಗಳು ನಾಶವಾಗುತ್ತದೆ. ಕಾತ್ಯಾಯಿನಿಯ ಉಪಾಸನೆಯಿಂದ ಸುಗಮ ಹಾಗೂ ಸರಳವಾದ ಮಾರ್ಗವು ಇನ್ನೊಂದಿಲ್ಲ. ಇವಳ ಉಪಾಸಕನು ಅವಳ ಸಾನ್ನಿಧ್ಯದಲ್ಲಿ ಇದ್ದು ಪರಮಪದದ ಅಧಿಕಾರಿಯಾಗುತ್ತಾನೆ. ಆದ್ದರಿಂದ ನಾವು ಸರ್ವಭಾವದಿಂದ ಜಗನ್ಮಾತೆಗೆ ಶರಣಾಗಿ ಅವಳ ಪೂಜೆ ಉಪಾಸನೆಯಲ್ಲಿ ತತ್ಪರರಾಗಬೇಕು. katyhaini ದೇವಿಯ ಶ್ಲೋಕ ಈ ರೀತಿ ಇದೆ. ಚಂದ್ರ ಹಾಸೋಜ್ವಲಕರ ಶಾರ್ದೂಲ ವರವಾಹನ katyhaini ಶುಭಂ ದದ್ಯಾತ್ ದೇವಿ ದಾನವ ಘಾತಿನಿ. ಷಷ್ಠಿಯ ದಿವಸ ಇವಳ ಆರಾಧನೆಯನ್ನು ಮಾಡುವಾಗ ಮೇಲಿನ ಶ್ಲೋಕದ ಅರ್ಥ ಚಂದ್ರಹಾಸ ಖಡ್ಗದಿಂದ ಕಾಂತಿಪೂರ್ಣವಾದ ಹಸ್ತವುಳ್ಳ ಶ್ರೇಷ್ಠವಾದ ಹುಲಿಯನ್ನು ಏರಿರುವ ದಾನವರನ್ನು ನಾಶಪಡಿಸುವ katyhaini ದೇವಿಯು ಶುಭವನ್ನು ನೀಡಲಿ ಎಂಬುದಾಗಿದೆ. katyhaini ದೇವಿಯ ವಸ್ತ್ರ ಹಸಿರು, ಇವಳಿಗೆ ಇಷ್ಟವಾಗುವ ಪುಷ್ಪ ಸಂಪಿಗೆ, ಇವಳ ವಾಹನ ಹುಲಿ. ಇಲ್ಲಿಗೆ ಆರನೆಯ ದಿವಸದ ಬಗ್ಗೆ ಕಾತ್ಯಾಯಿನಿಯ ಮಹಿಮೆಯ ಬಗ್ಗೆ ಸಮಾಪ್ತವಾಯಿತು. ಧನ್ಯವಾದಗಳು.